ಆತು ಬಿಡಿ, ಆತು, ಆಗಬಾರ್ದಿತ್ತು. ಏನೊಂದು ಕೆಟ್ಟ ಗಳಿಗೆನೋ ಏನೋ ಆಗಬಾರ್ದಿದ್ದೆಲ್ಲ ಆಗಿ ಹೋತು. ಇನ್ನು ಮೇಲಾರು ಮತ್ತೆ ಆ ಥರ ಆಗದೆ ಇದ್ದಂಗೆ ನೋಡ್ಕೊಳ್ಳೋದು ಮಾತ್ರ ನಿಮ್ಮ ಜವಾಬ್ದಾರಿ. ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕಿಬೇಡಿ. ಬದಲಾತೀರಿ. ನಿಮ್ಮ ಮನೇಲಿ ನನ್ನ ಮಗಳಿಗೊಂದು ಎಂಥ ಬಹಳ ಒಂದು ಇದ್ರ ಜೀವನ ಅಲ್ಲದೆ ಇದ್ರೆ ಒಂದು ನಿಮ್ಮದಿಲ್ಲಿ ಒಂದು ಬದುಕೋಕ್ಕೊಂದು ಆತದೆ ಅನ್ನೋ ಧೈರ್ಯದ ಮೇಲೆ ಕಳಿಸ್ತಾ ಇದ್ದೀನಿ. ಅದು ಬಂದಿದ್ದ ಪರಿಸ್ಥಿತಿಗೆ, ಅವಾಗ ಬಂದ ಪರಿಸ್ಥಿತಿಗೆ ನಾನು ಇನ್ನು ಜೀವಮಾನಕ್ಕೆ ಅದನ್ನು ನಿಮ್ಮ ಮನೆಗೆ ಕಳಿಸ್ಬಾರ್ದು ಅಂತಲೇ ಮಾಡಿದ್ದೆ. ಬೇಡ, ಇಲ್ಲಿಗೆ ಮುಗ್ದು ಹೋಗಲಿ ಇದು ಅಂತ. ಮತ್ತೆ ಎಲ್ಲ ಹಿಂಗೆ ಹೇಳಕ್ಕಾಕಿಂಡ್ರು. ಒಂದು ರಾಚರ್ ಕೆಟ್ಟಾಗ ಒಂದು ಕೆಳಗ ಕೆಟ್ಟ ಗಳಿಗೆ ಅಂತ ಬಂದಾಗ ಎಂತೆಂಥರಿಗ ಏನೇನೋ ಆತದೆ. ಇದೆಲ್ಲ ಇನ್ನು ಯಾವ ಲೆಕ್ಕ, ನೋಡೋಣ, ಸರಿ ಆಗ್ಬೋದು, ಏನು ತಿಳುವಳಿಕೆ ಇಲ್ದಿದ್ದಾರೇನಲ್ಲ ಯಾರೋ ಅಂತ ಹೇಳಿದ್ರು ಅಂತ ಧೈರ್ಯ ಮಾಡಿ ಕಳಿಸ್ತಿದ್ದೀನಿ. ಅಲ್ಲ, ಈಗ ನಿಮ್ಮ ಮೇಲೆ ನಂಬಿಕೆ ಇಲ್ಲ ನನಗೆ ಅಂತ ಹಂಗೆ ತಿಳ್ಕೊಬೇಡಿ, ನಂಬಿಕೆ ಬಂದದೆ. ಇದೇ ಥರ ಒಂದು ಇದ್ರೆ ಸಾಕು. ಹಂಗೆ ಸಣ್ಣ ಪುಟ್ಟವು ಎಲ್ಲರ ಮನೆಯಲ್ಲೂ ಬರ್ತವೆ, ಬರಲಿ, ನೀವು ನೀವೇ ಸುಧಾರಿಸ್ಕಿಬೋದು. ನಾ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಆ ಥರ ಈ ಕೋಪಕ್ಕೆ ಹೋಗಕ್ಕೆ ಮಾತ್ರ ಬಿಡಬೇಡಿ. ಇನ್ನೊಂದು ಸತಿ ಏನಾದ್ರು ಹಂಗೆ ಆತು ನನ್ನ ಮಗಳಿಗೆ ಅಂಥ ಪರಿಸ್ಥಿತಿ ಬಂತು, ಅಳ್ತಾ ಕರಿತಾ ನಮ್ಮ ಮನೆಗೆ ಬಂತು ಅಂದರೆ ಮತ್ತೆ ನಿಮ್ಮನೆ ಮೆಟ್ಲು ನಾನು ಹಚ್ಚಲ್ಲ. ಈಗಲೇ ಹೇಳಿರ್ತೀನಿ, ಅದು ಏನು ಬೇಕಾದ್ರೂ ಆಗಲಿ, ನಮ್ಮ ಮನೆಯಲ್ಲೇ ಇಟ್ಕೊಂಡು ನಾನು ಸಾಕ್ತೀನಿ. ಅದಕ್ಕೊಂದು ಜೀವನ ಕೊಟ್ಟು ಕೊಟ್ಟೆ ನಾನು ಪ್ರಾಣ ಬಿಡ್ತೀನಿ. ಅಷ್ಟೊಂದು ಭರವಸೆ ಅದೇ ನನಗೆ.
ಇಲ್ಲ ಇಲ್ಲ, ಇನ್ನು ಯಾವತ್ತೂ ಆ ಥರ ಆಗಕ್ಕೆ ನಾನು ಅವಕಾಶನೇ ಕೊಡಲ್ಲ. ನೀವೇ ನೋಡ್ತೀರಲ್ಲ, ಗೊತ್ತಾಗ್ತದೆ. ಹಾಗೆ ಸಣ್ಣ ಪುಟ್ಟವೆಲ್ಲ ಬರ್ಬೋದು, ಬಂದರೆ ಸರಿತ ಸುಧಾರಿಸ್ತದೆ. ನಾನು ಸುಮ್ಮನೆ ಹೇಳೋದಲ್ಲ. ಎಂತ ಈಗ ನಮ್ಮಮ್ಮಂದು ಚೂರು ಕರ್ಕರೆ ಹೆಚ್ಚ ಆತದೆ, ಆದರೆ ಈಗ ಹಾಗಿಲ್ಲ, ಗೊತ್ತಾಗ್ಯದ ನಮ್ಮಮ್ಮಗೂ. ಯಾವತ್ತು ಬರ್ತದೆ ಅಂತ ಕಾಯ್ತಾ ಇದೆ ಸೊಸೆನ, ಹೋಗು ಕರ್ಕೊಬಾ, ಹೋಗು ಕರ್ಕೊಬಾ ಅಂತ ಅದೇ ಹೇಳಿದ್ದು. ಹಾಗಾಗಿ ದುಡ್ಡು ಕಾಸಿನ ನಾನು ಹೇಳಲ್ಲ, ಭಾಳ ದೊಡ್ಡ ಐಷಾರಾಮಿ ಜೀವನ ಇರ್ತದೆ ನಮ್ಮ ಮನೇಲಿ ಅಂಥೇಳಿ ನಾನು ಹೇಳಲ್ಲ. ಸದ್ಯಕ್ಕೆ ನಮಗೆ ದುಡ್ಡು ಕಾಸಿನ ಸಮಸ್ಯೆ ಅದೇ. ಹಾಗಂತ ನಿಮ್ಮ ಹತ್ರ ದುಡ್ಡು ಕೇಳ್ತೀನಿ ಅಂತ ತಿಳ್ಕೊಬೇಡಿ, ದುಡ್ಡು ಬೇಡ, ಆದರೆ ನಮಗಾಗಷ್ಟು ಅದೇ. ಬಹಳ ಒಂದು ದುಂದುವೆಚ್ಚ ಮಾಡೋಷ್ಟೆಲ್ಲ ಇಲ್ಲ. ಎರಡೇ ವರ್ಷ, ಎರಡೇ ವರ್ಷದಲ್ಲಿ ನಾವು ಸುಧಾರಿಸ್ಕೊಂಡು ಆಮೇಲೆ ನೋಡಿ ನೀವೇ ಯೋಚನೆ ಮಾಡ್ತೀರಿ, ನಾನು ಮಗಳನ್ನ ಇಲ್ಲಿ ಕೊಟ್ಟು ಒಳ್ಳೇದು ಮಾಡಿದೆ ಅಂತ. ಆ ಥರದೊಂದು ಜೀವನ ನಾನು ಕೊಟ್ಟೇ ಕೊಡ್ತೀನಿ ನಿಮ್ಮ ಮಗಳಿಗೆ, ಗ್ಯಾರಂಟಿ. ಅದು ನೀವು ಹೇಳ್ದಂಗೆ ಒಂಥರ ಕೆಟ್ಟ ಗಳಿಗೆ ಗ್ರಾಚಾರ ಕೆಟ್ಟು ಹಿಂಗಾಗಿದ್ದು ಬಿಟ್ಟರೆ ನಮ್ಮನೇಲಿ ಆ ಥರ ಎಲ್ಲ ಆಗಕ್ಕೆ ಕಾರಣನೇ ಇರಲ್ಲ.
ನನ್ನಿಂದನೇ ನನ್ನಿಂದನೇ ಸ್ವಲ್ಪ ಇದೆ. ಅಥವಾ ಅಮ್ಮ ಒಂದು ಚೂರು ಕರ್ಕರೆ, ಅದೇ ನಾನೇನು ಅಲ್ಲ ಅಂತ ಹೇಳಲ್ಲ. ಅಪ್ಪ ನಿಮಗೆ ಗೊತ್ತಲ್ಲ, ಮಗಳಿಗಿಂತ ಹೆಚ್ಚು ಅವರಿಗೆ ಸರಿತಾ ಅಂದರೆ. ಇನ್ನು ಸಚಿನ್ನು ಅಷ್ಟೇ, ಅತ್ತಿಗೆ ಅಂದರೆ ಅವನಿಗೆ ಅಮ್ಮನಕ್ಕಿಂತ ಹೆಚ್ಚು ಅತ್ತಿಗೆನೇ ನಂಬ್ತಾನೆ. ಯಾವುದೊಂದಾರು ಅವ ಸರಿತನ ಹತ್ರನೇ ಕೇಳ್ತಾನೆ. ಗೊತ್ತು, ನಾ ಸುಳ್ಳು ಹೇಳಿದ್ರೆ ಬೇಕಾದ್ರೆ ಸರಿತಗೆ ಗೊತ್ತು, ಕೇಳಿ ನೀವು.
ಹ್ಞೂ ಹ್ಞೂ ಅದೆಲ್ಲ ಗೊತ್ತು. ಹಾಗಾಗಿ ಆ ವಿಶ್ವಾಸ ಇದ್ದಿದ್ದಕ್ಕೆ ಮತ್ತೆ ಅವ್ರಿಗೆ ಬೇಜಾರಾಗ್ತದೆ ಅಂತಲೇ ಅವತ್ತು ಇಲ್ಲಿಂದ ಅಲ್ಲಿಗೆ ಆಸ್ಪತ್ರೆಗೆ ಬಂದಿದ್ದಲ್ಲನು. ಅದಾತು ಬಿಡಿ. ನಾನು ಅದೇ ನಿಮ್ಮಮ್ಮ ಹೇಳಿದ್ರೆ ವಯಸ್ಸಾದವ್ರ ಮನೇಲಿ ಸಣ್ಣ ಪುಟ್ಟವೆ ಅಂತಾರೆ ಹೇಳ್ತಿರ್ತಾರೆ, ಆದಾರು ನಾನು ಹೇಳಲ್ಲ, ಇವರಿಗೆ ಬುದ್ಧಿ ಕಲ್ತ್ಕೊಳಕ್ಕಾಗ್ತದದು. ಅಮ್ಮ ಅದಕ್ಕೆ ಅಂತ ತೀರ್ಗೊಂದು ಉತ್ತರ ಕೊಡದೇ ಇದ್ರೆ ಆತಷ್ಟೇ. ಅದನ್ನು ನನ್ನ ಮಗಳು ಮಾಡ್ತದೆ, ಅದನ್ನು ಮಾಡ್ತದೆ ಕೆಲಸ ಬಗ್ಸಿ ಯಾವುದಕ್ಕೇನು ಅದು ಅಲ್ಲ ಅನ್ನೋಳಲ್ಲ. ಈಗ ಹೆಂಗಿದ್ರು ಗುಂಡು ಬಂದನೆ ಅಂತ ಹೇಳ್ತೀರಿ ನೋಡಿ, ಸರಿತನ ಜೀವನ ಅಷ್ಟೇ ಚೆನ್ನಾಗಾಗ್ತದೆ ಅಂತ ಲೆಕ್ಕ ಹಾಕ್ಬೇಡಿ, ನಿಮ್ಮ ಜೀವನನೂ ಚೆನ್ನಾಗೇ ಆಗ್ತದೆ. ಎಲ್ಲ ನಾಲ್ಕು ಜನರ ಎದುರಿಗೆ ತಲೆ ಎತ್ಕೊಂಡು ಬದುಕಂಗೆ ಇರ್ಬೇಕು. ನಾವೇನು ದೊಡ್ಡ ನಿಮ್ಮಷ್ಟೇನು ಸ್ಥಿತಿ ಅಂತೇನಲ್ಲ, ತೋಟ ಗದ್ದೆ ನಿಮ್ಮಷ್ಟೇನಿಲ್ಲ, ಶ್ರೀಮಂತರು ಅಲ್ಲ ನಾವು ನಿಮ್ಮಷ್ಟು. ಆದರೆ ಮಾನ ಮರ್ಯಾದೆ ಒಂದು ಗೌರವ ಅಂತ ಬಂದಾಗ ನಾ ಯಾವ ಶ್ರೀಮಂತರಿಗೂ ಕಡಿಮೆ ಇಲ್ಲ. ನನ್ನ ಮಕ್ಕಳನ್ನು ಹಾಗೆ ಬೆಳೆಸೀನಿ ನಾನು. ಹಾಗಾಗಿ ಅದು ಅಲ್ಲಿ ತಗ್ಗಿ ಬಗ್ಗಿ ನಡ್ಕೋತದೆ ಅನ್ನೋದು ನಂಗೆ ಗೊತ್ತು. ಅದ್ರ ಕಡೆಯಿಂದ ಯಾವ ತಪ್ಪು ಆಗಲ್ಲ ಅನ್ನೋ ಒಂದಿದು ನಂಗೆ ಅದೇ ನೋಡಿ.
ಅಲ್ಲ ಅಮ್ಮ, ಅಪ್ಪಾಜಿ ಎಂತ ಆಗಿದೆ ಇವತ್ತು? ಎಂತಕ್ಕಷ್ಟೆಲ್ಲ ಪುರಾಣ ಮಾಡ್ತಾ ಇದ್ದಾರೆ ಅಂತ ಮಾತಾಡ್ತಿರ್ಲಪ್ಪ ಹಿಂಗೆ ಯಾವತ್ತೂ ಅವರು. ಈಗ ಹೊರಡಷ್ಟೊತ್ತಿಗೆ ಮತ್ತೇನಾರು ಇವ್ರಿಗೆ ಸಿಟ್ಟು ಬಂದ್ರೆ ಏನು ಮಾಡೋದೆ ಅಮ್ಮ? ಸುಮ್ಮ ಕುತ್ಕ, ಸಿಟ್ಟು ಬರ್ತದಂತ ಮತ್ತೆಂತ ಬರಲ್ಲ ನಾ ಹೇಳ್ಬೇಕು, ನಿಂಗೆ ಗೊತ್ತಿಲ್ಲ. ಮೊದಲೇ ಈ ಕೆಲಸ ಮಾಡಬೇಕಿತ್ತು ನಾವು. ಕರ್ಕೊಬಂದು ಬಿಟ್ಟು ಬರೋ ಬರೋಗ ಹಿಂಗೆ ಈ ಥರ ಇರಿ ಈ ಥರ ಇರಿ, ಇಲ್ದಿದ್ರೆ ನಾವು ಹಿಂಗೆ ಮಾಡ್ತೀವಿ ಅಂತ ಒಂದು ಇದನ್ನು ಹೇಳ್ತಾ ಬಂದಿದ್ರೆ ಇಷ್ಟು ಮಿಗರಿತಿರ್ಲ ಇದು. ಸುಮ್ಮನಿರು, ಹೇಳಿ ಏನಾಗಲ್ಲ. ನಿನಗೆ ಹಂಡು ಸಿಟ್ಟು ಮಾಡಲ್ಲ, ಏನೂ ಮಾಡಲ್ಲ. ಕರ್ಕೊಂಡು ಹೋದ್ರೆ ಸಾಕಾಗಿದೆ. ಈಗ ಸಿಟ್ಟೆ ಅಂತಕ್ಕೆ ಮಾಡ್ಕಿತಾರೆ ಅವ್ರು ಮಾಡಿದ್ದವ್ರಿಗೆ ಹೇಳಿದ್ರು ಸಿಟ್ಟು ಯಾಕೆ ಬರ್ಬೇಕು? ಅಯ್ಯೋ ಅಯ್ಯೋ ಅಮ್ಮ, ನಿಧಾನ ನಿಧಾನ ಮರತಿ, ಈ ಕಡೆಯಿಂದ ನೀನು ಶುರು ಮಾಡ್ಕೊಂಡಲ್ಲ. ಇಲ್ಲ, ನಾ ಏನು ಹೇಳಲ್ಲ, ನೀ ಮತ್ತಲ್ಲಿ ಹೋಗ್ಕಿನ ಹೊರಗಡೆ ಅಂತ ಹೇಳ್ಬೇಡ ತಾಮ. ಹಂಗೇನಾರು ಹೇಳಕ್ಕಿದ್ರೆ ನಾನೇ ಹೇಳ್ಕೊತೀನಿ. ಅಪ್ಪಾಜಿ ಇಷ್ಟೊತ್ತು ಹೇಳಿರಲ್ಲ ಸಾಕು. ಆ ಇಲ್ಲ ಮಾರತಿ, ನಿನ್ನ ಗಂಡಗೇನೆ ಅಂತ ಹೇಳಿ ಗಲ್ಲಿಗೆ ಹಾಕಲ್ಲ ಇಲ್ಲಿ. ಸರಿ, ಇಷ್ಟು ದಿವಸ ನೋಡಿದ್ರೆ ಆ ನಮ್ಮನೆ ಸಿಟ್ಟು ಮಾಡ್ತಿದ್ದೆ, ಈಗ ಹಿಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಮಗನೇ. ಏನೋ ಒಂದು ಗಳಿಗೆ ಬರ್ತದೆ ಹೋತದೆ, ಅದನ್ನೇ ಒಂದು ಮಚ್ಚರ ಇಟ್ಕೊಂಡು ಹೋಗೋದಲ್ಲ. ಗಂಡ ಹೆಂಡತಿಗನಾಗಿರಿ ಮಗನೇ ಆತ.
ಅವರೇ ಏನಾರು ಒಂದು ತಕ ಹೆಚ್ಚು ಕಮ್ಮಿ ಹೇಳಿದ್ರು ಸುಧಾರಿಸ್ಕ್ಯ. ಸುಧಾರಿಸ್ಕೊಂಡ ಸಿಟ್ಟಲ್ಲಿ ಅಂತಾರೆ ಹೇಳ್ತಿರ್ತಾರಲ್ಲ, ಅವಾಗೆಂತ ಹೇಳಕ್ಕೆ ಹೋಗ್ಬೇಡ. ಸಿಟ್ಟೆಲ್ಲ ತಣ್ದ ಮೇಲೆ ನೀ ಹೇಳಿದ ಸಾಮಾನು ಇದು ಅಂತ ಕೇಳು. ಹಾಗೆ ಇರ ಮಗನೇ ಆತ. ಹ್ಞೂ ಮಾರತ್ತೆ ಅಮ್ಮ, ಎಷ್ಟು ಸರಿ ಹೇಳ್ತೀಯ? ನಾನು ಹೊರಡ್ತೀನಿ, ಬೇಗ ಅಲ್ಲಿ ಹೋಗದೆ ಇದ್ರೆ ಅಪ್ಪಾಜಿ ಮತ್ತೆಂತಾರು ಹೇಳಕ್ಕೆ ಶುರು ಮಾಡ್ತಾರೆ. ಅಪ್ಪಾಜಿ ನಾವಿನ್ನು ಹೊರಡ್ತೀವಿ ಆತ, ಟೈಮ್ ಆತು.
ಓ ರೆಡಿಯಾಗಿ ಬಂದನು, ನಾನೇ ಈಗ ಕರಿಬೇಕು ಅಂತ ಮಾಡಿದ್ದೆ. ಆವಾಗಲೇ ನಮಸ್ಕಾರ ಮಾಡಿ ಹೊಳ್ತೀವಿ ಅಂಥೇಳಿ ಇನ್ನು ಹೊಳ್ಳೆಲ್ಲ ನಿನ್ನ ತಾಯಿ ಇನ್ನು ಎಂತ ಮಾಡ್ತಾ ಇದೆಯೇನೋ ಅಂತ ಮಾಡಿದೆ. ಲೇ ಇದೆ ಎತ್ಲ ಹೋದೆ ಸರಿ ತೊಳ್ದಲ್ಲೇ.
ಹಾಂ ಹಾಂ ಗೊತ್ತ್ರಿ, ನಾನು ಅಲ್ಲೇ ಇದ್ದೆ ಅಲ್ಲೇ ಇದ್ದೆ. ಹ್ಞೂ ಹೊಳ್ಳಿ ಹಂಗಾರೆ ಚೂರು ಹೊತ್ತೊಂಡ್ಕೆ ಮನೆ ಕಡೆ ಸೇರ್ಕೊಂಡ್ರೆ ಮಳೆಯು ಏನ ಮಳೆ ಏನು ಬರೋ ಥರ ಕಾಣಲ್ಲ.
ಮಳೆ ಬಂದರೂ ಏನು ತೊಂದರೆ ಇಲ್ಲ ಬಿಡಿ, ನಾವು ಕಾರಲ್ಲಿ ಹೋಗೋದಲ್ಲ, ನಾವು ಪೇಟೆಗೆ ಹೋಗಲು ಸ್ವಲ್ಪ ಹೊತ್ತಿದ್ದು ಆಮೇಲೆ ಹೋಗೋದು ಅಂತ ಇದ್ದೀನಿ, ನೋಡ್ಬೇಕು ಏನಾಗುತ್ತಂತ. ನಾವಿನ್ನು ಹೊರಡ್ತೀವಿ, ಹೊರಡೋಣ ಸರಿತಾ? ಬ್ಯಾಗು ಮತ್ತೇನಾರು ಇದ್ವಾ ಸರಿತಾ? ಎರಡು ದೊಡ್ಡ ಬ್ಯಾಗು, ಒಂದು ಸಣ್ಣ ಬ್ಯಾಗು, ಇದು ಎಂಥದೋ ಚೀಲದಲ್ಲಿ ಕಟ್ಟಿಟ್ಟಿದ್ರಲ್ಲ ಅದನ್ನು ಹಾಕೀನಿ. ಮಾವ ಅವಾಗ ತಂದು ಕೊಟ್ಟರು ಹಾಕಿದೆ. ಮತ್ತು ಬೇರೆ ಏನಾರು ಇತ್ತಾ?
ಬೇರೆ ಎಂತ ಇಲ್ಲ, ಆದರೂ ಒಂಚೂರು ಒಳಗೆಲ್ಲ ಹೋಗಿ ನೋಡ್ತೀನಿ ಮಾರ್ರ. ಎಷ್ಟೇ ಇದು ಮಾಡಿ ತುಂಬೆ ಅಂದ್ರೆ ಕಡೆಗೆ ನೋಡೋಷ್ಟೊತ್ತಿಗೆ ಎಂಥದಾರು ಒಂದು ಬಿಟ್ಟೋಗಿರ್ತದೆ ನಮ್ಮ ಸರಿತಾ. ಪ್ರತಿಯೊಂದು ಸತಿನೂ ಹಿಂಗೆ ಆಗೋದು. ನೋಡ್ತೀನಿ ನೋಡ್ತೀನಿ, ನೀವು ಹೊಳ್ಳಿ ಹೊಳ್ಳಿ ಮೆಟ್ಟು ಹಾಕಿತಾ ಇರಿ, ಬಂದೆ. ಎಂತ ಇರಲ್ಲ ಬಿಡಮ್ಮ. ಅವಾಗ ಒಂದ್ಸತಿ ಎಲ್ಲ ಹಿಂಗೆ ನೋಡಿ ಬಲ, ಏನಾರು ಬಿಟ್ಟಿವನೋ ಅಂತ. ಎಂತ ಇರಲ್ಲ, ನಾನೇ ನೋಡಿನಿ, ಎಲ್ಲ ಹಾಕಾಗಿದೆ, ಬಾ ನೀನು.
ಹ್ಞೂನೇ, ನಾನೇ ಒಂದ್ಸತಿ ಎಲ್ಲ ಕೇಂಡಿನಿ ಅಂತಂತ ಅಂತೇಳಿ ಬಾ ನೀ ಬಾ ಲಲಿತಾ. ನೀವು ಹೊಳ್ಡಿ ಹೊಳ್ಡಿ ವಾಗೇಶ.
ಎಂತ ಇಲ್ಲ ಎಂತ ಇಲ್ಲ, ಹೊಳ್ಡೆ ಮಾತ್ರ. ಇನ್ಮೇಲೆ ಹಂಗಿದ್ದೊಂದು ಎಂತ ಮಾಡ್ಕಿಬೇಡಿ ಆತ. ದಿನಕ್ಕೊಂದು ಎರಡು ಸತಿನಾರು ಫೋನ್ ಮಾಡಿ. ಫೋನ್ ಬರಲ್ಲ ಅಂದ್ರೆ ನಮಗಿಲ್ಲಿ ಕೈ ಕಾಲೇ ಬಿದ್ದು ಹೋಗ್ತದೆ. ಹಂಗೊಂದು ತಿಂಗಳ ಒಂದ್ಸತಿ ಬಂದು ಹೋಗಂಗೆ ಮಾಡಿ. ಎಷ್ಟು ದೂರ ಬೇಕಾತಲ್ಲ ಇಲ್ಲಿಂದ ಇಲ್ಲಿಗೆ. ಕತ್ಲಿಗೆ ಬಂದರೆ ಬೆಳಿಗ್ಗೆ ಹೋಗ್ಬೋದು, ಇಲ್ಲಿದ್ರೆ ಬೆಳಗ್ಗೆ ತಿಂಡಿಗೆ ಬಂದರೆ ಕತ್ಲೆ ಊಟ ಮುಗಿಸ್ಕೊಂಡು ಹೋಗ್ಬೋದು. ಏನೋ ಸಣ್ಣ ಪುಟ್ಟದೆ ಅಂತಾರೆ ಇದು ಮಾಡಿದ್ರೆ ಒಂಚೂರು ಸುಧಾರಿಸ್ಕೊಳ್ಳಿ ಆತ.
ಹ್ಞೂ ಹ್ಞೂ ಅತ್ತೆ.
ಲಲಿತಾ, ನಾ ಇಷ್ಟೊತ್ತು ಎಲ್ಲ ಕೂತ್ಕೊಂಡು ಅದನ್ನೇ ಮಾತಾಡಾಗಿದೆ. ಎಂತ ಹೇಳಿದ್ನೇ ಹೇಳ್ತಿರೋದು. ನಡೀರಿ ನೀವು ನಡೀರಿ, ಮುಂದೆ ಹೇಳ್ತೀನಿ. ಮತ್ತಿಲ್ಲೇ ಹಮ್ಮ ಹೊತ್ತು ನಿಂತ್ಕೊಂಡಿರ್ಬೇಡಿ, ಬರ್ಲಿ ಪಕ್ಕನ. ಸರಿತಾ ಬಾ ನೀನು.
ಮಗನೇ, ಅವರಿಗಷ್ಟೇ ಅಲ್ಲ ನಿಂಗೂ ಅದನ್ನೇ ಹೇಳ್ತೀನಿ. ಎಂಥಾರಂಗೆ ಸಣ್ಣ ಪುಟ್ಟವು ಬಂದರೆ ಬರ್ತವೆ, ಮನೆ ಅಂದಮೇಲೆ ಬರ್ತವೆ, ಹೋಟೆಲಲ್ಲಿ ಮಕ್ಕಳಿಗೆ ಬರ್ತವೆ ಅಂದ್ ಬರಲ್ಲ. ನಾ ಒಂಚೂರು ಸುಧಾರಿಸ್ಕ ಸುಧಾರಿಸ್ಕೊಂಡು ಒಳ್ಳೆ ರೀತಿಲಿ ಗಂಡ ಹೆಂಡತಿ ಚೆನ್ನಾಗಿರಿ ಮಗನೇ ಆತ.
ಹ್ಞೂನೇ ಅಮ್ಮ, ಇನ್ಯಾವತ್ತೂ ನಿಂಗೆ ಆ ಥರದ್ದು ನೋವು ಕೊಡಲ್ಲ ನೋಡು. ಬೇಕಾರೆ ಯಾವಾಗ ಫೋನ್ ಮಾಡಿದ್ರು ನಾ ಖುಷಿ ಖುಷಿಲೇ ಇರ್ತೀನಿ. ನೀ ನನ್ನ ಟೆನ್ಷನ್ ಮಾತ್ರ ಮಾಡ್ಕೊಂಡ್ಲೇ ಬೇಡ. ನಿಮ್ಮಿಬ್ಬರ ಆರೋಗ್ಯ ನೋಡ್ಕೊಳ್ಳಿ ಆತ. ಅಪ್ಪಾಜಿಗೆ ಮಾತ್ರೆ ಮಾತ್ರ ಮಿಸ್ ಮಾಡಬೇಡ ಅಮ್ಮ, ಟೈಮಿಗೆ ಸರಿಯಾಗಿ ಕೊಟ್ಬಿಡು. ಇಬ್ಬರೇ ಇರ್ತೀರಿ, ಕಡೆಗೆ ಏನಾರು ಸುಸ್ತಾದ್ರೆ ಯಾರಿಗೆ ಹೇಳ್ತೀರಿ?